ಬಡವರ ಮಕ್ಕಳು ವಿಧಾನಸೌಧಕ್ಕೆ ಹೋಗ್ಬೇಕು, ಬಡವರ ಮಕ್ಕಳು ಪಾರ್ಲಿಮೆಂಟ್ಗೆ ಹೋಗ್ಬೇಕು, ಸಾಮಾನ್ಯರ ಮಕ್ಕಳು ಸಿ ಎಂ ಆಗ್ಬೇಕು, ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ಮಿನಿಸ್ಟರ್ ಆಗ್ಬೇಕು, ಸಾಧ್ಯನಾ?
ರಾಜಕೀಯದಲ್ಲೂ ಬಡವ್ರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅನ್ನೋದು ಭಾರಿ ಸದ್ದು ಮಾಡ್ತಾ ಇದೆ. ಈಗ ಈ ದನಿಯನ್ನ ಏರ್ಸಿರೋದು Lawyer Jagadhish. ಅದು ಯಾರ ಪರ ಅಂದರೆ ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆಯಾದಂಥ KavitaReddy ಪರವಾಗಿ. KavitaReddy ಯಾವುದೇ ಕೌಟುಂಬಿಕ ಹಿನ್ನೆಲೆ ಇಲ್ಲದೆ ರಾಜಕೀಯವಾಗಿ ಬೆಳೆದಂಥವ್ರು, ಹಾಗಾಗಿ ಅವ್ರಿಗೆ ಅವಕಾಶವನ್ನು ಕೊಡಿ ಅಂತ ಇಲ್ಲಿ ಜಗದೀಶ್ ಹೇಳ್ತಿದ್ದಾರೆ. ಅಂದರೆ ಅವರು ಅವ್ರ ಜೊತೆಗೆ ಯಾವುದೇ ರೀತಿ ramalingareddy ಅವರ ರೀತಿಯ ಒಬ್ಬ ಪ್ರಭಾವಿ ಫ್ಯಾಮಿಲಿ ತಂದೆ ಈ ರೀತಿಯವರಿಲ್ಲ. ಆದರೆ ಪಕ್ಷಕ್ಕೆ ಹಾಗೇನೆ ಸಾಮಾಜಿಕವಾಗಿ ಬಹಳಷ್ಟು ಕೆಲಸಗಳನ್ನು ಮಾಡಿರುವಂಥವ್ರು. ಅವರಿಗೆ ಕಾಂಗ್ರೆಸ್ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷ ಸ್ಥಾನ ಕೊಡ್ದೇನೆ soumyareddy ಅವರಿಗೆ ಕೊಟ್ಟಿರುವಂಥದ್ದು ಈಗ ಚರ್ಚೆಗೆ ಗ್ರಾಸ ಆಗಿದೆ. ಇಲ್ಲಿ Lawyer Jagadhish ಅವರು ಇತ್ತೀಚೆಗೆ ಸ ಕಾಂಗ್ರೆಸ್ ಸರ್ಕಾರದ ಕೆಲಸಗಳ ಬಗ್ಗೆ ಬಹಳ ಮೆಚ್ಚುಗೆಯ ಮಾತಾಡ್ತಾ ಇದ್ರು. ಅಂದರೆ ಸಿದ್ದರಾಮಯ್ಯನವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವ ರೀತಿ ಮೆಚ್ಚುಗೆಯ ಮಾತಾಡ್ತಾ ಇದ್ರು. ಹಾಗೆ ಬೇರೆ ಬೇರೆ ಪಕ್ಷಗಳ ಅಕ್ರಮಗಳನ್ನು ಬಯಲಿಗೆಳೆಯುವಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ರು. ಸದ್ಯ ಅವ್ರ ಮಾತುಗಳನ್ನು ಕೇಳಿದವ್ರಿಗೆ ಅನ್ನಿಸ್ತಾ ಇತ್ತು ಇವರು ಕಾಂಗ್ರೆಸ್ ಸೇರಬಹುದು. ಯಾಕೆಂದರೆ ಹಿಂದೆ ಇವರು ಆಮ್ ಆದ್ಮಿ ಪಕ್ಷವನ್ನು ಸೇರ್ಕೊಂಡಿದ್ರು, ಆಮ್ ಆದ್ಮಿ ಪಕ್ಷದ ಪಕ್ಷದಿಂದ ಹೊರಗೆ ಬಂದರು. ಅದಾದ ನಂತರ ಇನ್ಯಾವ ಪಕ್ಷವನ್ನು ಇವರು ಸೇರ್ತಾರೆ ಅಂದಾಗ ಇವರು ಇವ್ರ ಮಾತುಗಳು ನೋಡಿದಾಗ ಇವರು ಆಯ್ಕೆ ಕಾಂಗ್ರೆಸ್ ಆಗಿರಬಹುದು. ಸದ್ಯ ಅಧಿಕಾರದಲ್ಲಿರುವಂಥ ಕಾಂಗ್ರೆಸ್ನ ಸಾಕಷ್ಟು ಕೆಲಸಗಳನ್ನು ಮೆಚ್ಕೋತಾ ಇದ್ದಾರೆ. ಈ ಡ್ರಗ್ಸ್ ವಿರುದ್ಧ ಅಭಿಯಾನಕ್ಕೆ ಏನು ಗೃಹ ಸಚಿವರ ಸಮ್ಮುಖದಲ್ಲಿ ಒಂದು ಸಚಿವರ ಒಂದು ಒಂದು ಸಮಿತಿಯನ್ನು ಮಾಡ್ತೋ ಸಿದ್ದರಾಮಯ್ಯನವ್ರ ಸರ್ಕಾರ, ಸಂಪೂರ್ಣ ಡ್ರಗ್ಸ್ ಹಾವಳಿ ತಡಿಬೇಕು ಅಂತ, ಅದಕ್ಕೂ ಕೂಡ ಧ್ವನಿಗೂಡಿಸಿದ್ರು Lawyer Jagadhish. ಹೀಗಾಗಿ ಇವರು ಕಾಂಗ್ರೆಸ್ ಪರ ಒಲವು ತೋರಿಸ್ತಾ ಇದ್ದಾರೆ ಅಂತ ಅನ್ಕೊಳ್ಳಲಾಗಿತ್ತು. ಆದರೆ ಈಗ ಕಾಂಗ್ರೆಸ್ನ ಒಳ ರಾಜಕೀಯ ಏನಿದೆ ಇದರ ವಿರುದ್ಧ ಬಹಿರಂಗವಾಗಿ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಇತ್ತೀಚೆಗಷ್ಟೇ ಕಾಂಗ್ರೆಸ್ನ ಮಹಿಳಾ ಘಟಕಕ್ಕೆ ರಾಜ್ಯಾಧ್ಯಕ್ಷೆಯನ್ನಾಗಿ soumyareddy ಅವ್ರನ್ನ ನೇಮಿಸಿದ್ರು. ಅವರು ಕಳೆದ ಬಾರಿ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಸೋತವರು. ಹಾಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ, ಅಂದರೆ ಎರಡೆರಡು ಚುನಾವಣೆ ಸೋತದ್ರು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಜಯನಗರ ವಿಧಾನಸಭೆಯಲ್ಲಿ ಸಿ ಕೆ ರಾಮಮೂರ್ತಿ ಅವರೆದುರು ಸೋತರು. ಬಿ ಜೆ ಪಿಯ ಮತ್ತೊಂದು ಏನು ಲೋಕಸಭಾ ದಕ್ಷಿಣ ಲೋಕಸಭಾ ಅಭ್ಯರ್ಥಿ ತೇಜಸ್ವಿ ಸೂರ್ಯ ವಿರುದ್ಧ ಕೂಡ ಸೋತೋದ್ರು. ಇವರಿಗೆ ಯಾವ ಹಿನ್ನೆಲೆ ಇದೆ, ಇವ್ರು ಏನು ಕೆಲಸಗಳನ್ನು ಮಾಡಿದ್ದಾರೆ ಅಂತ ಇವರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡ್ತಾ ಇದ್ದೀರಾ ಮಹಿಳಾ ಘಟಕದ್ದು. KavitaReddy ಅವರ ಅವರ ಪ್ರೊಫೈಲ್ ನೋಡಿ ಅವರೆಷ್ಟು ಕೆಲಸಗಳು ಮಾಡಿದ್ದಾರೆ, ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಬಹಿರಂಗವಾಗಿ ದನಿ ಎತ್ತಿದ್ದಾರೆ. ಇದು ಎಲ್ಲೋ ಒಂದು ಕಡೆ Lawyer Jagadhish ಅವರು ಹಾಗಾದರೆ ರಾಜಕೀಯವಾಗಿ ಏನು ಕಾಂಗ್ರೆಸ್ ಕಡೆ ಹೋಗೋ ಲಕ್ಷಣ ಇಲ್ಲ, ಕಾಂಗ್ರೆಸ್ಸಲ್ಲೇ ಇದಕ್ಕೆ ವಿರೋಧ ವ್ಯಕ್ತ ಆಗುತ್ತೆ, ಎಷ್ಟರ ಮಟ್ಟಿಗೆ ಬೆಳೆಯೋದಿಕ್ಕೆ ಸಾಧ್ಯ ಗೊತ್ತಿಲ್ಲ. ದರ್ಶನ್ ಪ್ರಕರಣದ ಬಗ್ಗೆ ಬಹಳ ದಿಟ್ಟವಾಗಿ ಮಾತಾಡ್ತಾ ಇದ್ದಾರೆ. ಮುನಿರತ್ನ ಅವರ ಪ್ರಕರಣದ ಬಗ್ಗೆ ಅಂತೂ ನಿರಂತರವಾಗಿ ಅದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮಾಧ್ಯಮದಲ್ಲಿರುವಂತಹ ಒಂದಷ್ಟು ವ್ಯಕ್ತಿಗಳ ಬಗ್ಗೆ, ಮಾಧ್ಯಮದಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರ, ಮಾಧ್ಯಮದ ತಪ್ಪುಗಳನ್ನು ಕೂಡ ಎತ್ತಿ ತೋರಿಸ್ತಾ ಇದ್ದಾರೆ Lawyer Jagadhish. ಹಾಗಾಗಿ Lawyer Jagadhish ಅವರ ಈ ನಡೆ ಮುಂದಿನ ರಾಜಕೀಯ ವಿದ್ಯಮಾನಗಳಲ್ಲಿ ಅವರು ಯಾವ ಪಕ್ಷ ಸೇರ್ತಾರೆ ಅನ್ನೋದು ಮತ್ತಷ್ಟು ಗೊಂದಲಕ್ಕೆ ಕಾರಣ ಆಗಿದೆ. ಒಟ್ಟಾರೆ KavitaReddy ಪರ ಬ್ಯಾಟ್ ಬೀಸಿದ್ದಾರೆ Lawyer Jagadhish. ಹೀಗಾಗಬಾರ್ದಾಗಿತ್ತು, KavitaReddy ಅವರಿಗೆ ಸೂಕ್ತ ಸ್ಥಾನಮಾನ ಸಿಗಬೇಕಾಗಿತ್ತು, ಅವ್ರನ್ನ ಉಚ್ಚಾಟನೆ ಮಾಡಿರೋದು ಸರಿಯಲ್ಲ ಅಂತ ದನಿ ಎತ್ತಿದ್ದಾರೆ.
ಬಡವರ ಮಕ್ಕಳು ವಿಧಾನಸೌಧಕ್ಕೆ ಹೋಗ್ಬೇಕು, ಬಡವರ ಮಕ್ಕಳು ಪಾರ್ಲಿಮೆಂಟ್ಗೆ ಹೋಗ್ಬೇಕು, ಸಾಮಾನ್ಯರ ಮಕ್ಕಳು ಸಿ ಎಂ ಆಗ್ಬೇಕು, ಎಂ ಎಲ್ ಎ ಆಗ್ಬೇಕು, ಎಂ ಪಿ ಆಗ್ಬೇಕು, ಮಿನಿಸ್ಟರ್ ಆಗ್ಬೇಕು. ಸಾಧ್ಯನಾ? ಕಾಂಗ್ರೆಸ್ಸು ಪಾರಿವಾರಿಕ ರಾಜಕೀಯ ಮಾಡುವಂತ ಕಾಂಗ್ರೆಸ್ನಲ್ಲಿ ಇದು ಸಾಧ್ಯನಾ? ಇದಕ್ಕೆ ಸೂಕ್ತ ಉದಾಹರಣೆ ನಮ್ಮ KavitaReddy ಅವರು. ಯಾರೇ KavitaReddy ಅಂದ್ರೆ ಕಾಂಗ್ರೆಸ್ಸಿನ ಹಳೆಯ ಹಿರಿಯ ಆ, ಒಂದು I think ಒಂದು I think a female icon ಅಂತ ಹೇಳಿ ತಪ್ಪಾಗ್ಲಾರ್ದು. ಸಾಕಷ್ಟು ಕೆಲಸ ಮಾಡಿದ್ದಾರೆ, ಸಾಕಷ್ಟು ವರ್ಕನ್ನ ಮಾಡಿದ್ದಾರೆ. ಅವ್ರ ಪ್ರೊಫೈಲ್ ಪೇಜ್ ಗಟ್ಟಲೆ ಇದೆ. ಅಷ್ಟು ಕೆಲಸ ಮಾಡಿದಂತ KavitaReddy ಅವರನ್ನ ಎಂ ಎಲ್ ಸಿ ಮಾಡದೆ ಆ ramalingareddy ಅವರ ಮಗಳ ಸೌಮ್ಯನ ಮಾಡಿ ಈಕೆಗೆ ಪಕ್ಷದಿಂದ ಪ್ರಶ್ನೆ ಮಾಡಿದ್ದಕ್ಕೆ ಉಚ್ಚಾಟನೆ ಮಾಡಿದಂತ ಕಾಂಗ್ರೆಸ್ಸಿನ ನೈತಿಕತೆಯನ್ನ ಪ್ರಶ್ನೆ ಮಾಡಬೇಕಾದಂತ ಸಮಯ ಬಂದಿದೆ. ಮಿಸ್ಟರ್ ರಾಹುಲ್ ಗಾಂಧಿ, ಮೇಡಮ್ ಸೋನಿಯಾ ಗಾಂಧಿ ಅವರೇ, ತದನಂತರ ನಮ್ಮ ಕರ್ನಾಟಕದ ಆದ ಆದ ಅಧ್ಯಕ್ಷರೇ ಮಲ್ಲಿಕಾರ್ಜುನ ಖರ್ಗೆ ಅವರೇ, ಎಲ್ರಿ ಬೆಳಿತಾರೆ ಬಡವ್ರ ಮಕ್ಕಳು? ಅಧ್ಯಕ್ಷರೇ, ಕಾಂಗ್ರೆಸ್ ಅಧ್ಯಕ್ಷರೇ, ಬಡವ್ರ ಮಕ್ಕಳು ಎಲ್ಲಿ ಬೆಳೀತಾರೆ? ಬರೀ ನಿಮ್ಮ ಮಕ್ಕಳೇ ಬೆಳೀತಾರೆ. ನೀವು ನೋಡಿ ನಿಮ್ಮ ಮಗನ್ನ, ನಿಮ್ಮ ಆ ಏನೋ ಆ, ಮನೆ ನಿಮ್ಮ ಮಾವನ್ ಮಗನ್ನ, ಅಕ್ಕನ ಮಗನ್ನ, ಬರೀ ಇಂಥವೇ ಸಂಬಂಧಿಗಳನ್ನೇ ಬೆಳೆಸೋದು. ಬಡವ್ರ ಮಕ್ಕಳನ್ನ ನೀವು ಯಾರು ಬೆಳೆಸಲ್ಲ. ಸ್ವತಃ ಅಧ್ಯಕ್ಷರಿಗೆ ಕೇಳ್ತಾ ಇದ್ದೀನಿ, ಕಾಂಗ್ರೆಸ್ ಅಧ್ಯಕ್ಷರಿಗೆ, KavitaReddy ಅವ್ರನ್ನ ಯಾಕೆ ಉಚ್ಚಾಟನೆ ಮಾಡಿದ್ರಿ? KavitaReddy ಅವ್ರಿಗೆ ಎಂ ಎಲ್ ಸಿ ಮಾಡ್ಲಿಕ್ಕೆ ಸಮಸ್ಯೆ ಏನು? ಏನೋ ಉಮಾಶ್ರೀಗಿಂತ ಕೆಟ್ಟೋಗ್ಬಿಟ್ರ? ಉಮಾಶ್ರೀಗಿಂತ ಕೆಟ್ಟೋಗ್ಬಿಟ್ರ? ಈ ಒಂದು ಪ್ರಶ್ನೆ ನೀಡುತ್ತಾ Congress should answer this. KavitaReddy ನನಗೆ ನೆಂಟರಾಗ್ಬೇಕಾಗಿಲ್ಲ. I know her for since long time. ನನ್ನ ಒಂದು ಪ್ರಶ್ನೆ ಏನು ಅಂತಂದ್ರೆ, ಆಕೆನ ಪಕ್ಷದಿಂದ ಉಚ್ಚಾಟನೆ ಮಾಡ್ಲಿಕ್ಕೆ ನಿಮ್ಮ ಹತ್ರ ಇರೋದಂತ ಜೆನ್ಯೂನ್ ವಿಚಾರ ಏನು? ಆಕೆ ಪ್ರಶ್ನೆ ಮಾಡಿದ್ಲು ಅಂತನಾ? ಅಂದ್ರೆ ಆಕೆ ಪ್ರಶ್ನೆ ಮಾಡಿದ್ರೆ there is no internal independence in the party. ಮತ್ತೆ ಆ ಪಾರ್ಟಿ ಅಂತ ಯಾಕೆ ಹೇಳ್ತೀರಾ? ಒಂದು ಮಿಷನ್ ಅಂತ ಹೇಳ್ಬಿಡಿ. ಆ ಕಳೆದ ಸಿ ಡಿ ಪ್ರಕರಣದಲ್ಲಿ ಅಡ್ಡಗೋಡೆ ಮೇಲೆ ದೀಪ ಇದ್ದಂಗೆ ಕೆಲವು ಕಾಂಗ್ರೆಸ್ ನಾಯಕರು ಆ ನಮ್ಮನ್ನ ನಮ್ಮನ್ನ ಸಪೋರ್ಟ್ ಮಾಡೋ ರೀತಿ ಮತ್ತೆ ಈ ಕೇಸಲ್ಲಿ ಏನೋ ಮಾಡೋ ರೀತಿ, ನಾನು ಹೇಳ್ತಿರೋದು ಹಳೆ ಸಿ ಡಿ ಪ್ರಕರಣದಲ್ಲಿ ಅಡ್ಡಗೋಡೆ ಮೇಲೆ ದೀಪ ಹಾಕೋ ತರ ಬಂದ್ರು, ಹಂಗೆ ಮಾಯ ಆಗ್ಬಿಟ್ರು. ನಮಗೇನೋ ಕೈ ಕೊಟ್ರೆ ನಾವು ತಡ್ಕೊಳ್ತೀವಿ. ಆ ಜೆನ್ಯೂನ್ KavitaReddy ಅನ್ನೋ ಜೆನ್ಯೂನ್ ಕಾರ್ಯಕರ್ತೆ, ಆಕೆ ಪ್ರೊಫೈಲ್ನ ಹಾಕ್ತೀನಿ ನೋಡಿ. ಸೌಮ್ಯ ರೆಡ್ಡಿಗಿಂತ ramalingareddy ಅವರ ಮಗಳ ಸೌಮ್ಯ ರೆಡ್ಡಿಗೆ ನೀವು ಎಂ ಎಲ್ ಎ ಟಿಕೆಟ್ ಕೊಡ್ತೀರಾ, ಸೋಲ್ತಾಳೆ. ಎಂ ಪಿ ಟಿಕೆಟ್ ಕೊಡ್ತೀರಾ, ಸೋಲ್ತಾಳೆ. ಈಗ ಎಂ ಎಲ್ ಸಿ ಮಾಡಿದಿರಾ. ನಮ್ ಪ್ರಶ್ನೆ ಏನಂತಂದ್ರೆ, ಅಂದ್ರೆ ಕಾಂಗ್ರೆಸ್ ಅಲ್ಲಿ ಬೆಳೀಲಿಕ್ಕೆ ಅಪ್ಪ ಮಿನಿಸ್ಟ್ರು ಎಂ ಎಲ್ ಎ ಆಗಿದ್ರೇನೆ, ಇಲ್ಲ ಅಂದ್ರೆ ನೀವ್ ಯಾರೋ ಬಾಗ್ಲು ಓಪನ್ ಮಾಡಲ್ಲ. ಮಾನ್ಯ ಸಿ ಎಂ ಅವರೇ, ಮಾನ್ಯ ಡೆಪ್ಯೂಟಿ ಸಿ ಎಂ ಅವರೇ, this is a great injustice and you are sending a wrong signal to the society. ಒಂದು ಹೊಸ ಧ್ವನಿಯನ್ನ ಕಾಂಗ್ರೆಸ್ ಅಲ್ಲಿ ತರಲ್ಲ ನೀವು, ಒಂದು ಹೊಸ ಪ್ರತಿಭೆನ ತರಲ್ಲ. ಇರೋ ಪ್ರತಿಭೆಗಳನ್ನ ಉಚ್ಚಾಟನೆ ಮಾಡಿ ಮಾನಕ ಮನೆ ಕಳಿಸ್ತೀರಾ. ನಿಮ್ಮ ಇಂಟರ್ನಲ್ ಪಾರ್ಟಿ ವಿಚಾರನೇ ಇರ್ಬೋದು, ಆದರೆ you are a part of the society which for you you call. ನೀವು ನಿಮ್ಮನ್ನೇ ಹೇಳ್ಕೊಂತೀರಾ ನಾವು ಜನಗಳಿಗೋಸ್ಕರ ಅಂತಂದ್ರೆ, ಜನಗಳಿಗೋಸ್ಕರ ಮಾಡಿರೋ ಪಾರ್ಟಿನಲ್ಲಿ ಸಾಮಾನ್ಯ ಜನರಿಗೆ ನೀವು ಉಚ್ಚಾಟನೆ ಮಾಡ್ತೀರಾ, ಮಿನಿಸ್ಟರ್ ಮಕ್ಕಳನ್ನ ಎಂ ಎಲ್ ಸಿ ಮಾಡ್ತೀರಾ. ಆಮೇಲೆ ನೀವು ಟಿಕೆಟ್ ಕೊಡೋದೆಲ್ಲ ಬರೀ ಮಿನಿಸ್ಟರ್ಗಳಿಗೆ ಮಕ್ಕಳಿಗೆ, ಅಕ್ಕನವ್ರಿಗೆ, ತಮ್ಮಂದ್ರಿಗೆ, ಇವ್ರಿಗೆ. ಸಾಮಾನ್ಯ ಜನಕ್ಕೆ ಎಲ್ಲಿ ಕೊಟ್ಟಿದ್ದೀರಾ? ಎಂ ಪಿನಲ್ಲಿ ಎಲ್ಲಿ ಕೊಟ್ಟಿದ್ದೀರಾ? ಆಮೇಲೆ ಎಂ ಎಲ್ ಸಿ ಮಾಡಕ್ಕೆ ಆ ಎಮ್ಮ ಇನ್ಕೇಪಬಲ್ ಆದ, she she is the most deserving candidate. KavitaReddy is the most deserving candidate to be made an M L C. I appeal Rahul Gandhi as well as Mallikarjuna Kharge to consider this and do. Congress ಕ್ಯಾಂಡಿಡೇಟ್ಗಳನ್ನ ಅವರ ಬ್ಯಾಕ್ ಗ್ರೌಂಡ್ ಅಲ್ಲಿ ಎಂ ಎಲ್ ಎ ಇದಾರ, ಎಂ ಪಿ ಇದಾರ, ಮಿನಿಸ್ಟರ್ ಮಗಳ ಮಗನ ಅಂತ ತೂಕ ಹಾಕೋದ್ ಬದಲು ಅವರ ಮೆರಿಟ್ ಮೇಲೆ ತೂಕ ಹಾಕಿ. ಪುಷ್ಪಾ ಅಮರ್ನಾಥ್, KavitaReddy, soumyareddy ಮೂರನ್ನ ನೋಡಿ. ಮೆರಿಟ್ ವಿಚಾರ ಬಂದಾಗ KavitaReddy we will compete all the all the three. Even she will overtake Pushpa Amarnath. Pushpa Amarnath ಯಾವ್ದಾರ ಒಂದು ಸ್ಟೇಟ್ಮೆಂಟ್ ಕೊಟ್ಟ ನೋಡಿದ್ದೀರಾ? ಮೌನ ಗೌರಿ ಅಂತ ಹೇಳ್ಬೋದು. ಮೌನ ಗೌರಿ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಅದು ಅವ್ರ ಇಂಟರ್ನಲ್ ಪಾರ್ಟಿ ವಿಚಾರ. ನನ್ನ ಪ್ರಶ್ನೆ, ಆ soumyareddy ಅವರನ್ನ ಏನೋ ಎಂ ಎಂ ಎಲ್ ಎ ಆಯ್ತು ಸೋತ್ರು, ಎಂ ಪಿ ಆಯ್ತು ಸೋತ್ರು, ಈಗ ಎಂ ಎಲ್ ಸಿ ಅಂತೆ. ಹಂಗಾರೆ ಏನು ಬಡವ್ರ ಮಕ್ಳು ಬೆಳಿಬಾರ್ದು, ಎಲ್ಲ ಮಿನಿಸ್ಟರ್ ಮಕ್ಳೇ ಬೆಳಿಬೇಕಾ? ಮಿನಿಸ್ಟರ್ ಮಕ್ಕಳಿಗೆ ಪೋರ್ಟ್ಫೋಲಿಯೋ ಇರ್ಬೇಕಾರ? ಹಂಗಾರೆ ಒಂದ್ ಕೆಲಸ ಮಾಡಿ, ಕಾಂಗ್ರೆಸ್ ಮಿನಿಸ್ಟರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ಪಾರ್ಟಿ ಮಾಡ್ಕೊಂಬಿಡಿ. ಆ ಕಾಂಗ್ರೆಸ್ ಅಂತ ತೆಗೆದ್ಬಿಡಿ. ಅದ್ ನಾವ್ ಅನ್ಕೊಂಡಿದ್ದು ಸ್ವತಂತ್ರ ಪೂರ್ವದ ಕಾಂಗ್ರೆಸ್ ಅಂತ, ಈಗ ನೀವು ಪ್ರೈವೇಟ್ ಲಿಮಿಟೆಡ್ ಕಂಪನಿ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅದೇ ಮನೆ ಮಂದಿಗೆ ಮಾತ್ರ ಅಂತ. ನಮ್ಮ ಪ್ರಶ್ನೆ ಇಷ್ಟೇನೆ. ಹಾಯ್ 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 ಹಾಯ್, ಆರಾಮ? ಒಂದ್ ನಮ್ಮ ಪ್ರಶ್ನೆ ಏನಂತಂದ್ರೆ, KavitaReddy ಅವರಿಗೆ ಕೊಡೋದ್ರಿಂದ it is a representation of a common man. Common ಮ್ಯಾನ್ಗೆ ಕಾಂಗ್ರೆಸ್ ಅಲ್ಲಿ ಬೆಲೆ ಇದೆ ಅಂತ ಅಂತ ಗೊತ್ತಾಗ್ಬೇಕು ಅಂತಂದ್ರೆ She has to be taken back to the party. ನನಗೆ ಆಯಮ್ಮ ಹೇಳಿಲ್ಲ. ಆಮೇಲೆ ಆಯಮ್ಮಂಗೆ ಮತ್ತೆ ನೋಟಿಸ್ ನೋಟಿಸ್ ಕೊಡಕ್ಕೆ ಎಲ್ಲಿ ನೀವೇ ಕಿತ್ತಾಕಂದ್ಮೇಲೆ ನೋಟಿಸ್ ಕೊಡ್ತೀರಾ ಅವ್ರಿಗೆ ಅವ್ರಿಗೆ? ಆ ಆ ಅಲ್ಲ, ಬಡವರ ಮಕ್ಕಳು ಕಣ್ಣೀರು ಶಾಪ ನಿಮಗೆ ತಡೆದಿರ್ತದ ಕಾಂಗ್ರೆಸ್ ಅವ್ರಿಗೆ? ಆ ಏನೇ ಸ್ನೇಹಿತರೆ, whatever the Congress is doing in great injustice. Mallikarjuna Kharge ಸಾಹೇಬ್ರೆ, ರಾಹುಲ್ ಗಾಂಧೀಜಿ ಅವರೇ, ನೋಡಿ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Just News.